ನಮಸ್ಕಾರ. ಮಂಗಳೂರಿನಲ್ಲಿ ಇತ್ತೀಚೆಗೆ ನಡೆದ ಕೆಲವು ಘಟನೆಗಳಿಂದ ಮತ್ತೆ ಸ್ವಲ್ಪ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಅನ್ನಿಸ್ತಿದೆ.
ಹ್ಮ್ ಹೌದು, ಖಂಡಿತ.
ನಮ್ಮ ಮುಂದಿರುವ ವರದಿಗಳು ಈ ಬೆಳವಣಿಗೆಗಳ ಬಗ್ಗೆ ಸಾಕಷ್ಟು ಮಾಹಿತಿ ನೀಡ್ತವೆ. ಸೊ ಇವತ್ತು ನಾವು ಈ ಮೂಲಗಳಿಂದ ಮುಖ್ಯ ಅಂಶಗಳನ್ನ ತೆಗೆದು ಕರಾವಳಿ ಕರ್ನಾಟಕದಲ್ಲಿ ಈಗ ಆಕ್ಚುಲಿ ಏನಾಗ್ತಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತ. ಮುಖ್ಯವಾಗಿ ಈಗ ನೋಡಿ, ಸುಹಾಸ್ ಶೆಟ್ಟಿ ಅನ್ನೋ ವ್ಯಕ್ತಿಯ ಹತ್ಯೆ, ಅದರ ಹಿನ್ನೆಲೆ, ಆಮೇಲೆ ನಡೆದ ಬೆಳವಣಿಗೆಗಳು, ಒಟ್ಟಾರೆ ಕಾನೂನು ಸುವ್ಯವಸ್ಥೆ, ಇದೆಲ್ಲ ಈ ವರದಿಗಳಲ್ಲಿ ಕಾಣಿಸುತ್ತೆ. ಇದರ ಹಿಂದೆ ಕಾರಣ ಏನು, ಪರಿಣಾಮ ಏನಾಗ್ಬೋದು ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಸರಿ, ಹಾಗಾದ್ರೆ ಮೊದಲಿಗೆ ಈ ಸುಹಾಸ್ ಶೆಟ್ಟಿ ಹತ್ಯೆ ಬಗ್ಗೆನೇ ಶುರು ಮಾಡೋಣ. ವರದಿಗಳ ಪ್ರಕಾರ ಮೇ ಒಂದನೇ ತಾರೀಕು ರಾತ್ರಿ ಅಲ್ವಾ, ಬಜ್ಪೆ ಹತ್ರ ಕಿನ್ನಿಪದವು ಅಂತ ಒಂದು ಜಾಗದಲ್ಲಿ ನಡೆದಿದೆ.
ಹೌದು, ಮೇ ಒಂದನೇ ತಾರೀಕು ರಾತ್ರಿ.
ಏನಿದು ಘಟನೆ ಮತ್ತೆ ಈ ಸುಹಾಸ್ ಶೆಟ್ಟಿ ಯಾರು ಅಂತ ವರದಿಗಳು ಏನ್ ಹೇಳ್ತವೆ?
ವರದಿಗಳ ಪ್ರಕಾರ ಈ ಸುಹಾಸ್ ಶೆಟ್ಟಿ ವಯಸ್ಸು ಸುಮಾರು ಮೂವತ್ತು ಮೂವತ್ತೆರಡು ಇರ್ಬೋದು ಅಂತ ಅಂದಾಜು. ಆತನನ್ನ ಒಂದು ಆರು ಜನರ ಗುಂಪು ಅಟ್ಯಾಕ್ ಮಾಡಿ ಮಾರಕಾಸ್ತ್ರಗಳಿಂದ ಕೊಚ್ಚಿಕೊಂದಿದೆ.
ಅಯ್ಯೋ.
ಆತ ಫ್ರೆಂಡ್ಸ್ ಜೊತೆ ಇನ್ನೋವಾ ಕಾರಲ್ಲಿ ಹೋಗ್ತಿದ್ದಾಗ ಸ್ವಿಫ್ಟ್ ಕಾರು ಮತ್ತೆ ಒಂದು ಪಿಕಪ್ ವಾಹನದಲ್ಲಿ ಬಂದವರು ಅಡ್ಡಗಟ್ಟಿ ದಾಳಿ ಮಾಡಿದ್ದಾರೆ ಅಂತ ವರದಿಯಲ್ಲಿದೆ.
ಹ್ಮ್ ಈ ಸುಹಾಸ್ ಶೆಟ್ಟಿ ಹಿನ್ನೆಲೆಯನ್ನು?
ಈಗ ನೋಡಿ, ಆತನ ಹಿನ್ನೆಲೆ ನೋಡಿದ್ರೆ ಆತ ಒಬ್ಬ ರೌಡಿ ಶೀಟರ್ ಅಂತ ಗುರುತಿಸಿದ್ದಾರೆ ಪೊಲೀಸರು. ಅಂದ್ರೆ ಈತನ ಮೇಲೆ ಆಲ್ರೆಡಿ ಮಂಗಳೂರು ಸಿಟಿ ಮತ್ತೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಒಟ್ಟು ಐದು ಕ್ರಿಮಿನಲ್ ಕೇಸ್ ಇದ್ದು ಅಂತ ವರದಿಗಳು ಹೇಳ್ತಾವೆ.
ಐದು ಕೇಸುಗಳು.
ಹೌದು. ಅದರಲ್ಲಿ ತುಂಬಾ ಮುಖ್ಯವಾದದ್ದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಜುಲೈನಲ್ಲಿ ನಡೆದ ಮೊಹಮ್ಮದ್ ಫಾಜಿಲ್ ಹತ್ಯೆ ಪ್ರಕರಣ.
ಓ, ಆ ಪ್ರಕರಣ, ಹೌದು.
ಆ ಕೇಸಲ್ಲಿ ಈತ ಎ ಒನ್, ಅಂದ್ರೆ ಮೊದಲನೇ ಮುಖ್ಯ ಆರೋಪಿ.
ಆ ಫಾಜಿಲ್ ಹತ್ಯೆ ಅದಕ್ಕೂ ಮುಂಚೆ ನಡೆದಿದ್ದ ಪ್ರವೀಣ್ ನೆಟ್ಟಾರು ಹತ್ಯೆಗ ಪ್ರತೀಕಾರ ಅಂತ ಆಗ ಹೇಳಿದ್ರಲ್ಲ?
ಹೌದು ಹೌದು, ಆ ರೀತಿ ಮಾತುಗಳಾಗ ಬಲವಾಗಿ ಕೇಳಿ ಬಂದಿದ್ವು, ಫಾಜಿಲ್ ಹತ್ಯೆ ಪ್ರವೀಣ್ ನೆಟ್ಟಾರು ಹತ್ಯೆಗೆ ರಿಟ್ಯಾಲಿಯೇಷನ್ ಅಂತ.
ಮತ್ತು ಈ ಶೆಟ್ಟಿ ಆತ ಇತ್ತೀಚೆಗೆ ಜಾಮೀನಿನ ಮೇಲೆ ಹೊರಗ್ ಬಂದಿದ್ದ ಅಂತ ಕೂಡ ವರದಿಗಳು ಹೇಳ್ತವೆ ಅಲ್ವಾ?
ಕರೆಕ್ಟ್. ಈತ ಕಳೆದ ಮಾರ್ಚಿನಲ್ಲೇ ಜಾಮೀನು ಸಿಕ್ಕಿ ಹೊರಗಡೆ ಬಂದಿದ್ದ.
ಮಾರ್ಚ್ನಲ್ಲೇನಾ? ಅಂದ್ರೆ ಕೆಲವೇ ತಿಂಗಳ ಹಿಂದೆ.
ಹೌದು. ಸೊ ಹಾಗಾಗಿ ಈ ಹತ್ಯೆ ಒಂದು ರೀತಿ ಸರಣಿ ಪ್ರತಿಕಾರದ ಅದರ ಮುಂದುವರೆದ ಭಾಗ ಇರಬಹುದಾ ಅಂತ ಕೆಲವು ವರದಿಗಳು ಶಂಕೆ ವ್ಯಕ್ತಪಡಿಸಿವೆ. ಒಂಥರ ಸೈಕಲ್ ಆಫ್ ವೈಲೆನ್ಸ್ ಅಂತಾರಲ್ಲ ಹಾಗೆ.
ಹ್ಮ್ ಈ ಹತ್ಯೆಯಾದ ತಕ್ಷಣ ಏನಾಯ್ತು? ಅಂದ್ರೆ ಆಡಳಿತದ ಕಡೆಯಿಂದ ಏನ್ ಕ್ರಮಗಳಾದವು?
ಸಹಜವಾಗಿಯೇ ಪರಿಸ್ಥಿತಿ ಸ್ವಲ್ಪ ಉದ್ವಿಗ್ನ ಆಯಿತು. ಅದಕ್ಕೆ ಮಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ತಕ್ಷಣವೇ ನಿಷೇಧಾಜ್ಞೆ ಜಾರಿ ಮಾಡಿದ್ದಾರೆ.
ಓಕೆ.
ಮೇ ಎರಡರಿಂದ ಮೇ ಆರರವರೆಗೆ. ಇದು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂದ್ರೆ ಬಿಎನ್ಎಸ್ಎಸ್ ಅಂತ ಹೊಸ ಕಾನೂನು ಬಂದಿದೆಯಲ್ಲ, ಅದರ ಸೆಕ್ಷನ್ ನೂರ ಅರವತ್ಮೂರರ ಅಡಿಯಲ್ಲಿ.
ಬಿಎನ್ಎಸ್ಎಸ್ ಅಂದ್ರೆ ಹಳೆ ಸಿಆರ್ಪಿಸಿ ಬದಲು ಬಂದಿರೋದು ಅಲ್ವಾ?
ಹೌದು, ಕರೆಕ್ಟ್. ಇದರ ಪ್ರಕಾರ ಐದು ಜನಕ್ಕಿಂತ ಹೆಚ್ಚು ಜನ ಗುಂಪು ಸೇರೋದು, ಘೋಷಣೆ ಕೂಗೋದು, ಪ್ರಚೋದನಾಕಾರಿ ಭಾಷಣವಾಡೋದು ಇದೆಲ್ಲ ನಿಷಿದ್ಧ.
ಶಾಂತಿ ಕಾಪಾಡೋಕೆ ಈ ಕ್ರಮ.
ಸರಿ, ಆರೋಪಿಗಳ ಪತ್ತೆಗೇನಾದ್ರೂ ಕ್ರಮಗಳಾಗಿವೆಯಾ?
ಹ್ಮ್ ಹಂತಕರನ್ನ ಹಿಡಿಯೋಕೆ ಹಲವು ಪೊಲೀಸ್ ಟೀಮ್ಸ್ ರಚಿಸಿದ್ದಾರೆ ಅಂತ ವರದಿ ಇದೆ. ಐದು ಜನನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಒಂದು ಸುದ್ದಿ ಓಡಾಡ್ತಿದೆ. ಆದರೆ ಪೊಲೀಸರು ಇನ್ನೂ ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿಲ್ಲ.
ಇದೇ ಟೈಮ್ನಲ್ಲಿ ಈ ಸೋಷಿಯಲ್ ಮೀಡಿಯಾದ ಪಾತ್ರದ ಬಗ್ಗೆನೂ ವರದಿಗಳಲ್ಲಿ ಹೇಳಿದಾರಲ್ಲ?
ಹೌದು, ಇದು ಆಕ್ಚುಲಿ ಬಹಳ ಆತಂಕಕಾರಿ ವಿಚಾರ. ಒಂದು ಕಡೆ ಹತ್ಯೆಯ ವಿಡಿಯೋಗಳು ವೈರಲ್ ಆಗ್ತಿವೆ, ಇನ್ನೊಂದು ಕಡೆ "Finish, next wicket, revenge soon" ಈ ತರಹ ಕ್ಯಾಪ್ಷನ್ಗಳ ಜೊತೆಗೆ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ಗಳು ಬಂದಿವೆ ಅಂತ ವರದಿಗಳು ಹೇಳ್ತವೆ.
ಅಬ್ಬಬ್ಬಾ, ಇದು ಪರಿಸ್ಥಿತಿಯನ್ನ ಇನ್ನಷ್ಟು ಹಾಳ್ಮಾಡುತ್ತೆ ಅಲ್ವಾ?
ಖಂಡಿತ, ಇದು ಉರಿಯೋ ಬೆಂಕಿಗೆ ತುಪ್ಪ ಸುರಿದ ಹಾಗೆ. ಪೊಲೀಸರು ಈ ತರಹ ಪೋಸ್ಟ್ಗಳ ವಿರುದ್ಧ ಸುಮಾರು ಹನ್ನೆರಡಕ್ಕೂ ಹೆಚ್ಚು ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ ಅಂತನೂ ವರದಿ ಇದೆ.
ಹ್ಮ್ ಇನ್ನು ಈ ಹತ್ಯೆಯನ್ನ ಖಂಡಿಸಿ ಬಂದ್ ಕರೆ ಕೊಟ್ಟಿದ್ರಲ್ಲ, ಆ ಟೈಮಲ್ಲೇನಾಯ್ತು?
ಹೌದು, ಹಿಂದೂ ಪರ ಸಂಘಟನೆಗಳು ಶುಕ್ರವಾರ ದಕ್ಷಿಣ ಕನ್ನಡ ಜಿಲ್ಲಾ ಬಂದ್ಗೆ ಕರೆ ಕೊಟ್ಟಿದ್ವು. ಬಂಟ್ವಾಳದ ಬಿಸಿ ರೋಡ್ನಲ್ಲಿ ಸುಹಾಸ್ ಶೆಟ್ಟಿಯ ಅಂತಿಮ ದರ್ಶನಕ್ಕೆ ಸಾವಿರಾರು ಜನ ಸೇರಿದ್ರು ಅಂತ ವರದಿಗಳು ಹೇಳ್ತವೆ. ಶಾಸಕರು, ಆರ್ಎಸ್ಎಸ್ ಮುಖಂಡರು ಎಲ್ಲ ಇದ್ರು ಅಂತ.
ಸರಿ.
ಆದರೆ ಬಂದ್ ಸಮಯದಲ್ಲಿ ಕೆಲವು ಅಹಿತಕರ ಘಟನೆಗಳು ನಡೆದಿವೆ. ಬಸ್ಸುಗಳಿಗೆ ಕಲ್ಲು ಹೊಡೆದಿದ್ದು, ತೊಕ್ಕೋಟಿನಲ್ಲಿ ಫೈಜಲ್ ಅನ್ನೋ ಯುವಕನಿಗೆ ಚೂರಿ ಇರಿತ ಆಗಿರೋದು, ಆಮೇಲೆ ಕೊಂಚಾಡಿಯಲ್ಲಿ ಮೀನು ವ್ಯಾಪಾರಿ ಮೇಲೆ ಹಲ್ಲೆ ಪ್ರಯತ್ನ, ಅಡ್ಯಾರ್ನಲ್ಲಿ ಇನ್ನೊಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಪ್ರಯತ್ನ, ಈ ತರಹ ಘಟನೆಗಳು ವರದಿಯಾಗಿವೆ.
ಓ, ಹಾಗಾದ್ರೆ ಪರಿಸ್ಥಿತಿ ನಿಜಕ್ಕೂ ಸೂಕ್ಷ್ಮವಾಗಿದೆ.
ಹೌದು, ಇದು ಎಷ್ಟು ಸೆನ್ಸಿಟಿವ್ ಆಗಿದೆ ಅನ್ನೋದನ್ನ ತೋರಿಸುತ್ತೆ.
ಸಹಜವಾಗಿ ಈ ಘಟನೆ ರಾಜಕೀಯ ಬಣ್ಣನೂ ಪಡೆದುಕೊಂಡಿದೆ ಅನ್ಸುತ್ತೆ. ವರದಿಗಳು ಆ ಬಗ್ಗೆ ಏನ್ ಹೇಳ್ತವೆ?
ಖಂಡಿತವಾಗಿ. ಈಗ ನೋಡಿ, ಬಿಜೆಪಿ ನಾಯಕರು ರಾಜ್ಯ ಸರ್ಕಾರದ ಮೇಲೆ ಲಾ ಅಂಡ್ ಆರ್ಡರ್ ಸರಿಯಿಲ್ಲ ಅಂತ ತೀವ್ರ ವಾಗ್ದಾಳಿ ಮಾಡಿದ್ದಾರೆ.
ಹ್ಮ್
ಸಂಸದ ಬ್ರಿಜೇಶ್ ಚೌಟ ಅವರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಪತ್ರ ಬರೆದು ಈ ಕೇಸ್ನ ತನಿಖೆಯನ್ನ ಎನ್ಐಎ ಅಂದ್ರೆ ರಾಷ್ಟ್ರೀಯ ತನಿಖಾ ದಳಕ್ಕೆ ವಹಿಸಬೇಕು ಅಂತ ಕೇಳಿದ್ದಾರೆ.
ಎನ್ಐಎಗೆ ಯಾಕೆ?
ಅದರಲ್ಲಿ ನಿಷೇಧಿತ ಪಿಎಫ್ಐ ಅಂದ್ರೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಸಂಘಟನೆ ಕೈವಾಡ ಇರಬಹುದು ಅಂತ ಶಂಕೆ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರ ಕಾರ್ಯವೈಖರಿ ಬಗ್ಗೆನೂ ಅಸಮಾಧಾನ ವ್ಯಕ್ತವಾಗಿದೆ ಅಂತ ವರದಿಗಳಲ್ಲಿದೆ.
ಇದಕ್ಕೂ ಮೊದಲು ಕೂಡ ಇನ್ನೊಂದು ಘಟನೆ ಆಗಿತ್ತಲ್ಲ, ಅಶ್ರಫ್ ಹತ್ಯೆ?
ಹೌದು, ಕರೆಕ್ಟ್. ಇದಕ್ಕೂ ಕೆಲವೇ ದಿನಗಳ ಮುಂಚೆ ಕುಡುಪು ಅನ್ನೋ ಕಡೆ ಅಶ್ರಫ್ ಎಂಬ ವ್ಯಕ್ತಿಯ ಗುಂಪು ಹತ್ಯೆ ನಡೆದಿತ್ತು. ಆ ಘಟನೆ ಕೂಡ ಜಿಲ್ಲೆಯಲ್ಲಿ ಉದ್ವಿಗ್ನತೆಗೆ ಕಾರಣ ಆಗಿತ್ತು ಅಂತ ಕೆಲವು ವರದಿಗಳು ನೆನಪಿಸುತ್ತವೆ. ಸೊ ಇದು ಒಂದರ ಹಿಂದೆ ಒಂದು ಘಟನೆ ನಡೀತಾನೇ ಇದೆ.
ಈ ಹಿಂಸಾಚಾರದ ಘಟನೆಗಳ ಜೊತೆಗೆ ಮೂಲಗಳು ಕರಾವಳಿ ಪ್ರದೇಶದಲ್ಲಿ ನಡೀತಿರುವ ಇನ್ನೊಂದು ತರಹದ ಸಾಮಾಜಿಕ ಉದ್ವಿಗ್ನತೆಯ ಬಗ್ಗೆನೂ ಹೇಳ್ತವೆ. ಕಾಸರಗೋಡಿನ ಒಂದು ಪ್ರಕರಣ ಉಲ್ಲೇಖ ಆಗಿದೆ ಅಲ್ವಾ?
ಹೌದು, ಕಾಸರಗೋಡಿನ ಒಬ್ಬಳು ಯುವತಿ, ಆಕೆ ಒಬ್ಬ ಕ್ರಿಮಿನಲ್ ಹಿನ್ನೆಲೆ ಇರೋ ಮುಸ್ಲಿಂ ಯುವಕನ ಜೊತೆ ಹೋಗಿರೋ ಘಟನೆ. ಇದನ್ನ ಲವ್ ಜಿಹಾದ್ ಅಂತ ಕೆಲವರು ಕರೀತಿದ್ದಾರೆ ಅಂತ ವರದಿಯಾಗಿದೆ.
ಓ.
ಆ ಯುವತಿಯ ತಂದೆ ಮೀಡಿಯಾ ಮುಂದೆ ಅಳಲು ತೋಡ್ಕೊಂಡಿರೋದು, ವಿಶ್ವ ಹಿಂದೂ ಪರಿಷತ್ ನಾಯಕರು ಇದೊಂದು ವ್ಯವಸ್ಥಿತ ಸಂಚು ಅಂತ ಆರೋಪ ಮಾಡಿರೋದು, ಇದೆಲ್ಲ ಕೆಲವು ವರದಿಗಳಲ್ಲಿ ದಾಖಲಾಗಿದೆ. ಆ ಯುವಕನ ಕ್ರಿಮಿನಲ್ ಹಿನ್ನೆಲೆ ಬಗ್ಗೆನೂ ವರದಿಗಳು ಹೇಳ್ತವೆ. ಇದು ಕರಾವಳಿ ಭಾಗದಲ್ಲಿ ಚಾಲ್ತಿಯಲ್ಲಿರೋ ಇನ್ನೊಂದು ಸೂಕ್ಷ್ಮ ವಿಚಾರದ ಮೇಲೆ ಬೆಳಕು ಚೆಲ್ಲುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ, ನಮ್ಮ ಮುಂದಿರೋ ಈ ವರದಿಗಳ ಪ್ರಕಾರ ಸುಹಾಸ್ ಶೆಟ್ಟಿ ಹತ್ಯೆ, ಅದರ ಹಿಂದಿನ ಹತ್ಯೆಗಳ ಸರಣಿ, ಆಮೇಲೆ ನಡೆದ ಹಿಂಸೆ, ಈ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಿರೋ ಪ್ರಚೋದನೆ, ರಾಜಕೀಯ ಕೆಸರೇರ್ಚಾಟ, ಇದೆಲ್ಲ ಸೇರಿ ಕರಾವಳಿ ಕರ್ನಾಟಕದಲ್ಲಿ ಒಂದು ಆತಂಕದ, ಅಸ್ಥಿರತೆಯ ವಾತಾವರಣ ಮುಂದುವರಿತಾನೇ ಇದೆಯಾ?
ಹ್ಮ್
ಒಂಥರ ವಿಷವರ್ತುಲ ಮಾದರಿ.
ಹೌದು, ವರದಿಗಳು ಅದನ್ನೇ ಸೂಚಿಸ್ತಿವೆ. ಇದು ಕೇವಲ ಒಂದು ಕಾನೂನು ಸುವ್ಯವಸ್ಥೆಯ ಸಮಸ್ಯೆ ಮಾತ್ರ ಅಲ್ಲ, ಇದು ಕೋಮು ಸೌಹಾರ್ದತೆ, ಸಾಮಾಜಿಕ ಸ್ಥಿರತೆ ಮೇಲೆ ದೊಡ್ಡ ಪರಿಣಾಮ ಬೀರುತ್ತಿದೆ.
ಹ್ಮ್
ಈ ಪ್ರತೀಕಾರದ ಹಿಂಸಾಚಾರದ ಸೈಕಲ್ ಏನಿದೆ, ಇದನ್ನು ಮುರಿಯಕ್ಕೆ ಕೇವಲ ಪೊಲೀಸ್ ಕ್ರಮಗಳು ಸಾಕಾಗತ್ತಾ? ಅಥವಾ ಈ ಪ್ರದೇಶದಲ್ಲಿ ಒಂದು ಶಾಶ್ವತ ಶಾಂತಿ ಸೌಹಾರ್ದತೆ ತರಬೇಕಾದ್ರೆ ಸಮುದಾಯಗಳು, ಆಡಳಿತ ವ್ಯವಸ್ಥೆ ಇವರೆಲ್ಲ ಸೇರಿ ಬೇರೆ ಯಾವ ರೀತಿಯ ದೀರ್ಘಕಾಲೀನ ಪರಿಹಾರಗಳ ಬಗ್ಗೆ ಯೋಚಿಸಬೇಕು ಅನ್ನೋ ಪ್ರಶ್ನೆ ನಮ್ಮ ಮುಂದೆ ಬರುತ್ತೆ.
ಹೌದು, ಇದು ನಿಜಕ್ಕೂ ಗಂಭೀರವಾಗಿ ಆಲೋಚಿಸಬೇಕಾದ ವಿಷಯ.